ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಇವತ್ತಿನ ದಿನಾಂಕ ದಿನಾಂಕ ಹತ್ತು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ನಡೆಯುವ ಗುರುಪೂರ್ಣಿಮಾ ಕಾರ್ಯಕ್ರಮ. ಗುರು ಗುರುಪೂರ್ಣಿಮಾ ಕಾರ್ಯಕ್ರಮ ಅಂದರೆ ಗುರುವಿಗೆ ವಿಶೇಷವಾದಂಥ ಇವತ್ತ ಹುಣ್ಣಿಮೆಯ ದಿನ. ಇದು ಗುರುಪೂರ್ಣಿಮಾ ಯಾಕಂತಾರ ಅಂತ ಕೇಳಿದ್ರೆ, ಗುರು ಜಗತ್ತನ್ನು ಉದ್ಧಾರ ಮಾಡಿರ್ತಕ್ಕಂಥ ಗುರು. ಗುರು ಅಂದರೆ ಅಜ್ಞಾನವನ್ನು ಕಳೆದು ಜ್ಞಾನವನ್ನು ಕೊಡ್ತಕ್ಕಂಥ ಶಕ್ತಿಯೇ ಗುರು. ಗುರು ಅಂದ್ರೆ ಎರಡಕ್ಷರ. ಗುರು ಅಂದರೆ ಮಾನವ ಕುಲವನ್ನು ಉದ್ಧಾರ ಮಾಡಲು ಶಿವನ ಅವತಾರವಾಗಿ ಬಂದಿರತಕ್ಕಂಥವನೇ ಗುರು. ಗುರು ಅಂದರೆ ಪ್ರತಿಯೊಬ್ಬ ವ್ಯಕ್ತಿಗೆ ಆದರ್ಶವಾದಂಥ ಗುರು. ಶಿಕ್ಷಾ ಗುರು, ದೀಕ್ಷಾ ಗುರು, ಗುರುವಿನ ಗುರು, ಪರಮಗುರು, ಪರಮಾರಾಧ್ಯ ಅನ್ನುವಂಥ ಹೆಸರನ್ನು ಪಡೆದುಕೊಂಡಿರ್ತಕ್ಕಂಥ ಗುರು. ಗುರು ಮೋಕ್ಷದಾಯಕನಾದಂಥ ಗುರು. ಗುರು ಅಂದರೆ ಈ ಜಗತ್ತಿಗೆ ದೊಡ್ಡವ. ಗುರು ಅಂದರೆ ದೊಡ್ಡ, ಆಕಾಶದಲ್ಲಿ ಕೂಡ ಗುರು ನಕ್ಷತ್ರ ಕೂಡ ದೊಡ್ಡದಿರ್ತದೆ. ಅಂಥ ಪರಿಪೂರ್ಣವಾದಂಥ ಗುರುವನ್ನು ಇಡೀ ಅಕ್ಕಮಹಾದೇವಿ, ಬಸವಾದಿ ಶರಣರು, ಅನೇಕ ಋಷಿಮುನಿಗಳು, ಜ್ಞಾನಿಗಳು, ಶರಣಬಸಪ್ಪ, ಕಡಕೋಳ ಮಡಿವಾಳಪ್ಪ, ಮಹಂತ ಶಿವಯೋಗಿ ಅಂತ ಎಲ್ಲ ರಾಮ, ಅನೇಕ ಮಹಾತ್ಮರು ಕೂಡ ಗುರುವಿನನ್ನು ಮುಂದಿಟ್ಕೊಂಡೇ, ಗುರುವಿನನ್ನು ಪಡ್ಕೊಂಡೇ ಮೋಕ್ಷ ಮೋಕ್ಷವನ್ನು ಪಡ್ಕೊಂಡಿದ್ದಾರೆ. ಗುರು ಅಂದರೆ ಶಿವನಕ್ಕಿಂತಲೂ ಅಧಿಕವಾದಂಥವ. ಗುರು ಅಂದರೆ ಮೋಕ್ಷ ಕೊಡ್ತಕ್ಕಂಥವ. ಶಿವ ಸೃಷ್ಟಿ ಮಾಡವ, ಬ್ರಹ್ಮ ಸೃಷ್ಟಿ ಮಾಡವ, ಶಿವ ಲಯ ಮಾಡವ, ರುದ್ರ ಲಯ ಮಾಡವ, ವಿಷ್ಣು ಸಂರಕ್ಷಣೆ ಮಾಡವ. ಈ ಮೂರು ಅವತಾರದ ರೂಪವೇ ಗುರು. ಗುರು ಅಂದರೆ ಬೆಳಕನ್ನು ಕೊಡ್ತಕ್ಕಂಥ ಗುರು, ಪ್ರತಿಯೊಬ್ಬ ಅಜ್ಞಾನಿಗೆ ಜ್ಞಾನವನ್ನು ಕೊಡ್ತಕ್ಕಂಥವನೇ ಗುರು. ಗುರು ಅಂದರೆ ಸೂರ್ಯ, ಗುರು ಅಂದರೆ ಚಂದ್ರ, ಗುರು ಅಂದರೆ ಬೆಳಕ. ಈ ಬೆಳಕನ್ನು ತೋರ್ತಕ್ಕಂಥವನೇ ಗುರು. ಇಂಥ ಜಗತ್ ಪ್ರಸಿದ್ಧನಾದಂಥ ಗುರುವನ್ನು ಇಡೀ ಎಲ್ಲ ಪ್ರತಿ ಮಾನವ ಕುಲಕ್ಕೆ ಗುರುವಾಗಿ ಬಂದಿರತಕ್ಕಂಥ, ಲೋಕಕ್ಕೆ ಉದ್ಧಾರ ಮಾಡಲು ಬಂದಿದ್ದಾನೆ. ಗುರು ಶಿವನ ಅವತಾರವಾಗಿ ಬಂದಿದ್ದಾನೆ ಅನ್ನುವಂತಹ ಭಾವವನ್ನು ಇಡೀ ಇತಿಹಾಸವನ್ನು ತೆಗೆದು ನೋಡಿದಾಗ ಆ ವಚನ ಸಾಹಿತ್ಯದೊಳಗ ಅಕ್ಕಮಹಾದೇವಿಯಂತಹ ಮಹಾಜ್ಞಾನಿಗಳು ಕೂಡ ಗುರುವನ್ನು ಸ್ಮರಣೆ ಮಾಡಿದ್ದಾರೆ. ಆ ಗುರು ಅನ್ನುವಂಥದ್ದು ಬಹಳ ಶಕ್ತಿಶಾಲಿ ಆದಂಥದ್ದು. ಗುರುವನ್ನು ಯಾರು ಪಡ್ಕೊಂತಾರೆ? ಕಡಕೋಳ ಮಡಿವಾಳಪ್ಪನವರು ಗುರುವೇ ಬೇಗನೆ ಗುರುವೇ ನೀ ಬೇಗನೆ ಮರಿಕೇಳೋ ಹರಿದು ಹೋಗುತ್ತೀನಿ ಹಿಡ್ಕೋರು ಅನ್ನುವಂಥ ಶಬ್ದವನ್ನು ಕೂಡ ಅವರು ತಮ್ಮ ನಿಜ ಪದದಲ್ಲಿ, ಸಾಹಿತ್ಯದಲ್ಲಿ, ಮಡಿವಾಳಪ್ಪನವರ ತತ್ವಪದಗಳಲ್ಲಿ ಉಲ್ಲೇಖ ಮಾಡಿದ್ದಾರೆ. ಗುರು ಗುರು ಕರುಣೆ ಇಲ್ಲದವನ ಸ್ನೇಹ ಸಾವು ತನಕ ಬೇಡ, ಗುರು ಕರುಣೆ ಇಲ್ಲದವನ ಸ್ನೇಹ ಸಾವು ತನಕ ಬೇಡ, ಹೀನ ಮನುಜನ ಸ್ನೇಹವು ಮಾಡಿ ನೀನು ಕೆಡಲು ಬೇಡ. ಗುರು ಅನ್ನುವಂಥದ್ದು ಪಡ್ಕೊಂಡ್ರೆ ಪ್ರತಿ ರೂಪನಾದಂಥ ಮೋಕ್ಷ ಕೊಡ್ತಕ್ಕಂಥವನೇ ಗುರು. ಪ್ರತಿಯೊಬ್ಬ ಮಾನವನಿಗೆ ಅಜ್ಞಾನ ತುಂಬಿರ್ತಕ್ಕಂಥ, ಜಗತ್ತೊಳಗೆ ಲೋಲಾಡ್ತಕ್ಕಂಥ ಗುರು, ಸನ್ಮಾರ್ಗವನ್ನು ತೋರುವಂಥವನೇ ಗುರು ಅನ್ನುವಂಥ ಮಾತನ್ನು ಹೇಳಿ, ಅಕ್ಷರ ಗುರು, ತಾಯಿ ಮೊದಲನೇ ಗುರು. ಅದಕ್ಕೆ ವೇದಗಳು ಹೇಳ್ತವೆ, ಮಾತೃದೇವೋ ಭವ, ಪಿತೃದೇವೋ ಭವ, ಗುರುದೇವೋ ಭವ, ಆಚಾರ್ಯ ದೇವೋ ಭವ ಅನ್ನುವಂಥ ವೇದ ಕೂಡ ಗುರುವಿನನ್ನು ಭಾಳ ಸ್ಮರಣೆ ಮಾಡಿದಾವೆ ಅನ್ನುವಂಥ ಮಾತನ್ನು ಹೇಳಿ, ಗುರು ಭಾಳ ಪ್ರತಿಷ್ಠಿತವಾದಂಥ ಗುರು ನಂಬಿದರೆ ತನ್ನ ಕೈಯನ್ನು ಯಾವತ್ತೂ ಬಿಡಂಗಿಲ್ಲ ಅನ್ನುವಂಥ ಭಾವವನ್ನು ತುಂಬಿರ್ತಕ್ಕಂಥವನೇ ಗುರು ಅಂತ ಹೇಳಿ, ಗುರು ಅನ್ನುವುದೇ ಶಬ್ದ ಬೆಳಕ ಅನ್ನುವಂಥದ್ದು ನಾವು ತಿಳ್ಕೊಂಡು ಗುರುವಿನ ಸ್ಮರಣೆಯನ್ನು ಇವತ್ತ ಎಲ್ಲ ನಾಡಿನಾದ್ಯಂತ ದೇಶದಾದ್ಯಂತ ಗುರುವಿನ ಸ್ಮರಣೆ ಮಾಡ್ತಕ್ಕಂಥ ದಿನ ಅಂತ ಭಾವಿಸ್ಕೊಂಡು ಕಡಕೋಳ ಮಡಿವಾಳಪ್ಪನವರ ಮಠದಲ್ಲಿ ಗುರುಪೂರ್ಣಿಮೆ ಕಾರ್ಯಕ್ರಮವನ್ನು ಆಚರಣೆ ಮಾಡಿದ್ದೇವೆ.
ಜಯ ಮಂಗಲಂ ಜಯ ನಮಃ ಪಾರ್ವತೇಶ್ವರ ಮಹಾದೇವ. ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ ಜಯ. ಗುರು ಮಹಂತ ಮಡಿವಾಳೇಶ್ವರ ಮಹಾರಾಜ್ ಕಿ ಜಯ. ಷಡಕ್ಷರ ಬ್ರಹ್ಮ ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯ ಮಹಾರಾಜ್ ಕಿ ಜಯ. ಜಯ ನಮಃ ಪಾರ್ವತೇಶ್ವರ ಮಹಾದೇವ.
ನಾನು ಒಂದು ಪ್ಲೇಟ್ ಇಟ್ಟು.
ಓಂ ಸಹಸ್ರಶೀರ್ಷಾ ಪುರುಷಃ ಸಹಸ್ರಾಕ್ಷ ಸಹಸ್ರಪಾದ ಸವೋವಿಂ ವಿಶ್ವತೋ ಋತ್ವಾಃ ಶಶಾಂಬರಂ ಪುರುಷ ಏವೇದಕಂ ಸರ್ವಂ ಯದ್ಭೂತಂ ಯಸ್ಯ ಭವ್ಯಂ ಮುತಾಮೃತತ್ವಶೇಷಾನಃ ಯದನ್ನೇನಾಹತಿರೋಹತಿ ಏಷಾ ಬಾಲಸ್ಯ ಮಹಿಮಾ ಅತೋ ಛಾಯಾಗುಂ ಚ ಪುರುಷಃ ಪಾದೋ ಸೇಹ ಭವಾತ್ಮನಃ ತತೋ ವಿಶ್ವನ್ಯಕ್ರಾಮತ ಶಾಸನಾನಶನೇ ಅಭೇ ತಸ್ಮಾತ್ ವಿರಾಜೋಧಿ ಪುರುಷಃ ಸಜಾತೋತ್ತರ್ಚತ. ಓಂ ಶಾಂತಿ ಶಾಂತಿ ಶಾಂತಿ.
ಹೋರಿ. ಹಾಂ.
ದೊಡ್ಡದು.
ಹೌದಾ?
ಮಾಡು, ಜಲ್ದಿ ಮಾಡು, ಹೋಗು. ಇಲ್ಲಿ ಇಲ್ಲಿ ದೂರಿಂದ ಮಾಡ, ದೂರಿಂದ ಮಾಡು, ಜಲ್ದಿ ದೂರಿಂದ ಮಾಡು. ಇಲ್ಲಿ ಇಲ್ಲಿ ಮಾಡಿ ಹೋಗು, ತಗೋ.
ಏ, ಈ ಕಡೆ ಬರ್ರಪ್ಪ.
ಬರ್ರಿ.
ಬರ್ರಿ. ಮಾಂತ ಕೊಡು. ಮಾಂತ ನಮಸ್ಕಾರ ಮಾಡೋ. ಏ ದನಮಯಿ, ಸಾಲ್ ತೆಗ್ದೇನು ಎಕಡ?
ಆನಂದ. ಏ ಆನಂದ.
कर्णे विशृणुयाम देवाः भद्रं पश्येमाक्षभिर्यजत्राः स्थिरैरङ्गैः स्थिरैरङ्गैः सुष्ठुवागुंसस्तनूभिः विषेमदेवहितं यदायुः सन्त्वा सिञ्चामि यजुषा प्रजामायुर्धनं च दीर्घमायुः इष्टार्था सिद्धिरस्तु समस्ता सन्मङ्गलानि भवन्तु ब्रुवन्तु तथास्तु दीर्घमायुः।
ಈ ಕಡೆ.
ಬಾಗನ ನಿಂದ್ರು.
ಹಿಡ್ಕೊ ಹಿಡ್ಕೊ ಹಿಡ್ಕೊ. ಅಯ್ಯ, ಬಾ ನೀನೇ ಬಾ, ಬಟ್ನೆ ಬಾ ಮತ್ತೆ.
ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಾದ ಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಸಾಂಬ ಜಯ ನಮಃ ಪಾರ್ವತಿ ಪತಿ ಹರ. ಮಹಾಂತ ಮಡಿವಾಳೇಶ್ವರ ಮಹಾರಾಜ್ ಕಿ.